ಹೇಳಿ, ಹೇಗಿತ್ತು ಸಿನಿಮಾ?
ಸಿನಿಮಾ ತುಂಬಾ ಚೆನ್ನಾಗಿದೆ. ಗೀತಕ್ಕ ನಿರ್ಮಾಣ ಮಾಡಿರ್ತಕ್ಕಂಥ bhairathi ranagal ಅದ್ಭುತ, ಅತಿ ಅದ್ಭುತ. ಶಿವಣ್ಣನವರು ನಟಿಸಿರ್ತಕ್ಕಂಥ bhairathi ranagal ಪಾತ್ರ ರೋಚಕ, ರಣರೋಚಕ. ರವಿ ಬಸ್ರೂರು ನರ್ತನವರ ಡೈರೆಕ್ಷನ್ ತುಂಬಾ ಚೆನ್ನಾಗಿದೆ, ಮ್ಯೂಸಿಕ್ ಚೆನ್ನಾಗಿದೆ. ಫಸ್ಟಿಂದ ಕೊನೆವರೆಗೂ ತುಂಬಾ ರೋಚಕವಾಗಿದೆ ಫಿಲಮ್ಮು, ಎಲ್ಲೂ ಬೇಜಾರಿಲ್ಲ. ಇಡೀ ಫ್ಯಾಮಿಲಿನೇ ಬಂದು ನೋಡುವಂತ ಸಿನಿಮಾ bhairathi ranagal.
ಹಾಡ್ ಮೂಲಕ ಹೇಳಿ, ನಿಮ್ದೇ ಸ್ಟೈಲಲ್ಲಿ bhairathi ranagal.
ಇವರು ಹ್ಯಾಟ್ರಿಕ್ ಹೀರೋ ನೆನಪಿರ್ಲಿ, ಇವ್ರ ಕೆಣ್ಕೋ ಮುಂಚೆ ಧಮ್ಮಿರ್ಲಿ. ಇವರು ಹ್ಯಾಟ್ರಿಕ್ ಹೀರೋ ನೆನಪಿರ್ಲಿ, ಇವ್ರ ಕೆಣ್ಕೋ ಮುಂಚೆ ಧಮ್ಮಿರ್ಲಿ. ಬರ್ಬೇಡ ಬರ್ಬೇಡ ಹತ್ರ, ಬರ್ಬೇಡ ಬರ್ಬೇಡ ಹತ್ರ, ನೀ ದಿಕ್ಕಾಪಲಾಯ್ತೀಯ ಮಾತ್ರ. ಮಾಸ್ ಲೀಡರ್ ಬರ್ತಾವ್ರೆ ದಾರಿ ಬಿಡಿ, ಇಲ್ಲಂದ್ರೆ ಓಡಿ ಬಿಡಿ. ಮಾಸ್ ಲೀಡರ್ ಬರ್ತಾವ್ರೆ ದಾರಿ ಬಿಡಿ, ಇಲ್ಲಂದ್ರೆ ಓಡಿ ಬಿಡಿ. ಮಾಸ್ಕೆ ಮಾಸ್ ನಮ್ ಶಿವಣ್ಣ ಬಾಸ್, ಮಾಸ್ಕೆ ಮಾಸ್ ನಮ್ ಶಿವಣ್ಣ ಬಾಸ್. bhairathi ranagal ಹಾರ್ಬಟಕೆ ಇಡೀ ಸ್ಯಾಂಡಲ್ ವುಡ್ಡೆ ಶೇಕಾಯ್ತು. bhairathi ranagal ಹಾರ್ಬಟಕೆ ಇಡೀ ಸ್ಯಾಂಡಲ್ ವುಡ್ಡೆ ಶೇಕಾಯ್ತು. ಎಲ್ಲ ಟಿಕೆಟ್ಸು ಶೋಲ್ಡ್ ಆಯ್ತು, ಎಲ್ಲ ಟಿಕೆಟ್ಸು ಶೋಲ್ಡ್ ಆಯ್ತು. ಬಾಕ್ಸ್ ಆಫೀಸ್ ಲೂಟಿ ಮಾಡಾಯ್ತು, ಬಾಕ್ಸ್ ಆಫೀಸ್ ಲೂಟಿ ಮಾಡಾಯ್ತು. ಮಾಸ್ ಲೀಡರ್ ಬರ್ತಾವ್ರೆ ದಾರಿ ಬಿಡಿ, ಇಲ್ಲಂದ್ರೆ ಓಡಿ ಬಿಡಿ. ಮಾಸ್ಕೆ ಮಾಸ್ ನಮ್ ಶಿವಣ್ಣ ಬಾಸ್, ಮಾಸ್ಕೆ ಮಾಸ್ ನಮ್ Shivanna boss. Blockbuster of the 2024 Bhairathi Ranagal, number 1 film, number 1. ಈ ವರ್ಷ 100% ಇದು ಬ್ರೇಕ್ ರೆಕಾರ್ಡ್ ಮಾಡುತ್ತೆ. ಫ್ಯಾಮಿಲಿ ಎಲ್ಲ ಬಂದು ನೋಡುವಂತ cinema Bhairathi Ranagal. Hit of the year, emotional sensational hit of the year 2025 Bhairathi Ranagal.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168.
Rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.